भगवान, एक अच्छी वाली लड़की से आज मेरी मुलाकात हो जाए। प्रीतम, अरे कौन है? अरे प्रीतम भैया, आप यहाँ हो? अरे क्या बात है? अरे भैया, अंदर तो आसमान से उतर के परी आई है, परी। ऊपर से परी आई है? अरे पी के हो का? अरे नहीं भैया, अभी तो पार्टी पे आया हूँ, अभी तक ग्लास को टच नहीं किया। मतलब सच में फिगर आई है अंदर? आओ तो सही भैया, खुद अपने आप से देख लो, ये ठीक रहेगा।
ಶಂಕರ್.
ಸೋನಲ್, ಎಲ್ಲದಿ?
ನಾನ್ ಎಲ್ಲದೇನಂತ ಹುಡುಕ್ರಿ.
ಓ, ಆ ಗಿಡದ ಹಿಂದೆ ಮುಚ್ಕೊಂಡಿಯಾ ಕಳ್ಳಿ? ಈಗ ಹುಡುಕ್ತೇನೆ. Hands up.
Shankar, ಕಡೆಗೆ ಹುಡ್ಕೆ ಬಿಟ್ರಿ ನನ್ನ.
ಈ ಶಂಕರ್ ಅಂದ್ರೆ ಏನ್ ತಿಳ್ಕೊಂಡಿ? ಶಿವ ಇದ್ದಂಗ.
ಹಾ, ನೀವು ಶಿವ, ನಾ ಪಾರ್ವತಿ. ಶಂಕರ್, ನೋಡ್ರಿ ಎಷ್ಟು ಚಂದ ಐತಲ್ಲ ಇಲ್ಲಿ.
ಹೌದ್ ಸೋನಲ್, ನಾನು ಕೆಲ್ಸದ ಒತ್ತಡದಿಂದ ಪಾಪ ನಿನ್ನ ಜೊತೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಿನಗೆ ಈ ಅಗ್ನಿಸಾಕ್ಷಿಯಾಗಿ ನಾ ಕ್ಷಮೆ ಕೇಳ್ತೀನಿ. ಜೊತೆಗೆ ನಂದೊಂದು ಮನಸ್ಸಿನಾಗಿಂದ ಒಂದು ಮಾತು ಹೇಳ್ಬೇಕಂತ ಇವತ್ತು ಇಲ್ಲಿ ಕರ್ಕೊಂಬಂದೆ.
ಹಾ, ಇವತ್ತೇನ ಶಂಕರ್ ಅವ್ರು ಭಾರಿ ರೊಮ್ಯಾಂಟಿಕ್ ಆಗಿರಿ.
ಸೋನಲ್, ಇವತ್ತು ನನ್ನ ಮನಸ್ಸಿನಾಗ ಒಂದು ಕೋರಿಕೆ ಐತಿ, ಅದನ್ನ ನಾ ಇವತ್ತು ಹೇಳ್ತೇನೆ ನಿನಗೆ.
ಓಕೆ, ಹೇಳ್ರಿ.
ಬಾ ಇಲ್ಲಿ ಕೂತ್ಕೋ.
ಕುಂತ್ವಿಲ್ಲ, ಹೇಳ್ರಿ ಈಗ.
ಏನಿಲ್ಲ, ಇನ್ನು ಈ ರಿಲೇಶನ್ಶಿಪ್ ಸಾಕ.
ಅಂದ್ರೆ ನನ್ನ ಬಗ್ಗೆ ಎಲ್ಲ ಶಂಕರ್ ಅವ್ರಿಗೆ ಗುರ್ತಾಗೈತೋ ಏನೋ, ಅದಕ್ಕ ಈ ರಿಲೇಶನ್ಶಿಪ್ ಸಾಕ್ ಇಲ್ಲಿಗೆ ಅನ್ನಕ್ ಕುಂತಾರ. ಅಯ್ಯೋ ದೇವ್ರ, ಹಂಗಿದ್ಮೇಲೆ ನನ್ನ ಏನಾರು ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಎಲ್ಲಿ ಹೋಗ್ಲಿ? ಏನಾದ್ರೂ ನಾ ಫೋನೇ ಮಾತಾಡೋ ಮುಂದೆ ಕೇಳಿಸ್ಕೊಂಡ್ರೆ ಏನ? ನನಗನಸ್ತೈತಿ ಎಲ್ಲ ವಿಷಯ ಗೊತ್ತಾಗೈತಿ, ಅದಕ್ಕ ನನ್ನ ಇಲ್ಲೇ ಬಿಟ್ಟು ಹೋಗ್ತಾರ ಅನಸ್ತೈತಿ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ?
ಸೋನಲ್, ಏನ್ ವಿಚಾರ ಮಾಡಾತಿ? ನಾ ಹೇಳಿದ್ದೆ ಕೇಳಿಸ್ತಾ?
ಶಂಕರ್ ಅವ್ರ, ಇದ್ರೊಳಗ ನನ್ ತಪ್ಪೇನೂ ಇಲ್ಲ.
ನಿನ್ ತಪ್ಪು ಏನೂ ಇಲ್ಲ, ತಪ್ಪೆಲ್ಲ ಇರುದು ನಂದ. ಅದಕ್ಕ ನನ್ನ ತಪ್ಪಿನ ಅರಿವು ನನಗಾಗೇತಿ. ಅದಕ್ಕ ಈ ಸಂಬಂಧನ ಇಲ್ಲೇ ಮುಗ್ಸುನು ಅಂತ ಹೇಳಾಕತ್ತಿದ್ದ.
ನೋಡಿದ್ರಲ್ಲ ಸ್ನೇಹಿತರೆ, ಶಂಕರಪ್ಪಗ ಸೋನಲ್ ಮೇಲೆ ಸಂಶಯ ಬಂದೈತ ಅನಸ್ತತಿ. ಅದಕ್ಕ ಆಕಿನ ಹೊರಗ್ ಕರ್ಕೊಂಬಂದ ನೀ ಸರಿ ಇಲ್ಲ ಅಂತ ಹೇಳಿ ಆಕಿನ ಇಲ್ಲೇ ಬಿಟ್ಟು ಹೊಕ್ಕಾನ ಏನ? ಮನ್ಯಾಗಿರು ಬಂಗಾರದಂತ ಅವನ್ ಹೆಂಡತಿ ಪ್ರೇಮಾನ್ ಜೊತಿ ಚಂದಗೆ ಬಾತಾನ ಏನ? ಪಾಪ, ಒಳ್ಳೆ ಮನಸ್ಸಿರೋ ಪ್ರೇಮಾಗ ಒಳ್ಳೇದಾಗ್ಲಿ ಅಂತ ಆದಷ್ಟು ಬೇಗ ಈ ಶಂಕರಪ್ಪಗ ಈ ಕೆಟ್ಟ ಹುಳದಂತ ಇರೋ ಸೋನಲ್ ಬಗ್ಗೆ ಎಲ್ಲ ಗೊತ್ತಾಗಿ ಈಕಿನ ಝಾಡ್ಸಿ ಒತ್ತ ಬಂದ ಹೆಂಡತಿ ಕಾಲಿಗೆ ಬಿದ್ದು ನಂದು ತಪ್ಪಾತಂತ ಕೇಳ್ಕೊಂಡ ಅವನ್ ಆಕಿ ಜೊತೆ ಚಂದಗೆ ಬಾಳಲಿ ಅಂತ ನನ್ನ ಆಸೆ ಐತಿ. ನಿಮ್ಮ ಆಸೆ ಏನೈತೆ ಅನ್ನೋದು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಶಕ್ಕು ನಾಗು ಅನ್ನೋರು ನಮ್ಮ ಕಮೆಂಟ್ ಮಾಡಿದ್ರೆ, ಶಕ್ಕು ನಾಗು ಅವರೇ ನಿಮ್ಗೆ ಹಾಯ್. ನಂತರ ಪವಿತ್ರ ಚಿಕ್ಕೋಡಿ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ, ಪವಿತ್ರ ಅವರೇ ಹಾಯ್. ಹಂಗ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕೂಡ ಹಾಯ್. ಹಂಗ ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಕೂಡ ಪ್ರೀತಿ ತುಂಬಿದ ವಂದನೆಗಳು.
ನಿಮ್ಮನ್ನ ನಂಬಿ ನೀವ ನನ್ನ ಸರ್ವಸ್ವ ಅಂತೇಳಿ ಹುಟ್ಟಿದ ಮನಿ ಬಿಟ್ಟು ಬಂದೀನಿ. ಇದ ಅಂದ್ರೆ ನೀವು ನನಗೆ ಕೊಡೋದು ಮರ್ಯಾದೆ.
ಅದ ನಾನು ಅದನ್ನ ಹೇಳಕತ್ತೀನಿ, ನಿನಗೋಸ್ಕರ ನಮ್ಮಪ್ಪ ನಮ್ಮವ್ವ ಹೇಳಿದ್ರಂತ ಹೇಳಿ ನನ್ನ ಹುಟ್ಟಿದ ಮನಿ ನಮ್ಮಪ್ಪ ನಮ್ಮವ್ವ ನಮ್ಮಮ್ಮನ ಬಿಟ್ಟು ನಿನ್ನ ಜೊತೆ ಬಂದ ಅದೇನಿ.
ಈಗೇನ ಬರೀ ಹಿಂಗ ಶಟ್ಕೊಂಡಿರೋರು, ಏನೋ ಒಂಚೂರು ನಕ್ಕೊಂತ ಇರೋರು.
ಮನಿ ಬ್ಯಾರೆ ಮಾಡು ಮುಂದ ನನ್ ಕೇಳಿ ಮಾಡಿ ಏನ ಕುಣ್ಕೋ ಅಂತ ಮಾಡಿದಿ? ನೀನ ಇರು ಈಗ ಮನಿ ತುಂಬ ನಕ್ಕೋ ಅಂತ.
ಹೋಗ್ಲಿ, ಏನಾರ ತಿಂತೀರ್ನ?
ಹೋಗು, ಒಂದು ಗ್ಲಾಸ್ ನೀರು ತೊಂಬ.
ನೀರಾತ, ತಿನ್ನಾಕ ಏನಾರ ಹೊಟ್ಟಿಗೆ?
ಏನಾರ ಒಂದು ಮಾಡಿ ಕೊಡು, ಒಟ್ಟು ಜೀವಂತ ಇರ್ಬೇಕು ಅನ್ನೋದಕ್ಕೆ ಸುಮ್ಮನೆ ತಿನ್ನೋದು ನೋಡು.
ಹ್ಮ್ ಹ್ಮ್ ಹಳ್ಳಿ ಗುಗ್ಗು ಇವನ್ ಬದ್ಲಿ ಮಾಡಾಕ ಮುಗ್ದ ಹೋತ, ಕುರಿ ಕೋಣ ಬಿದ್ದ ಹೊಕ್ಕತಿ.
ಇರೋರು ಎರಡು ಮಂದಿ ಇಂಥ ಮನಿ, ಮನ್ಯಾಗ ಮಂದಿಲ್ಲ, ಹಿರಿಯರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಏನ್ ಮಾಡ್ಲಿ ಅಂತ ಕೇಳ್ತಾಳ ನನಗೆ. ಫೋನ್ ಯಾರ್ದು ಬರಾತತಿ? ಸಂತುಂದು. ಹಲೋ ಸಂತು ಹೇಳ. ಯಾರು ಮಾತಾಡವಲ್ರಿ? ಹಲೋ ಹಲೋ, ಫೋನ್ ಹಚ್ಚಿ ಯಾಕೆ ಮಾತಾಡವಲ್ರಿ? ಏನ್ರಿ ಫೋನ್ ಕಳ್ದತನ ಒಂದು? ಅಥವಾ ಮನ್ಯಾಗ ಯಾರಿಗಾರ ಏನ್ರ ಆಗೈತೆ? ಹಾ, ಏನು ತಿಳಿಯವಲ್ದಲ್ಲ. ಹಲೋ ಹಲೋ, ಇಲ್ಲ ಯಾರು ಮಾತಾಡವಲ್ರಿ? ಸಂತುಗೇನ್ರ ಮತ್ತ ಆಕಿಗೆತನ? ಯಾವ್ದಕ್ಕೂ ಊರಿಗೆ ಹೋದ್ರ ಗುರ್ತಾಕತಿ.
ಬಿಸಿ ಚಪಾತಿ ತಿಂತೀರಿ? ಎಲ್ಲ ಹೋಗ್ಯಾರ ರೀ? ಏನ್ರಿ ಇಲ್ಲೂ ಇಲ್ಲ, ಎಲ್ಲ ಹೋದ್ರೆ? ಒಂದ್ ವೇಳೆ ಅವ್ರು ಊರಿಗೆ ಹೋದ್ರ ಏನ? ಹಲೋ ಹಲೋ ಸುರೇಶ್ ಅವ್ರ, ಎಲ್ಲದಿರಿ? ಮನೆಗೆಲ್ಲ ಹುಡುಕಿದೆ. ಏನ ಹ್ಞೂ ಹ್ಞೂ ಅಂತೀರಲ್ಲ, ಎಲ್ಲದಿರಿ ಬರ್ರಿ.
ನಾನು ಸ್ವಲ್ಪ ಅರ್ಜೆಂಟ್ ಕೆಲಸದ ಸಂಬಂಧ ಹೊರಗೆ ಬಂದೇನಿ, ನೀವು ಊಟ ಮಾಡಿ ಮಕ್ಕೋ, ನನ್ನ ದಾರಿ ಕಾಯ್ಬೇಡ.
ಹಾ, ಇಷ್ಟ ರಾತ್ರಿಗೆ ಹೊರಗೆ ಹೋಗಿರಿ? ಅಂತ ಇಂಪಾರ್ಟೆಂಟ್ ಕೆಲಸ ಏನ?
ನಂದ ಆಫೀಸ್ ಕೆಲಸದ ಸಂಬಂಧ ಬಂದೇನಿ ನಾನು. ಏನು ನಾನು ಅದನ್ನೆಲ್ಲ ನಿನಗೆ ಹೇಳ್ಕೊಂತ ಕುಂದ್ರಕ್ಕಾಗಲ್ಲ. ನೀವು ಊಟ ಮಾಡಿ ಮಕ್ಕೋ, ನನಗಾದ್ರೆ ಬರ್ತೇನೆ ನೈಟ್, ಇಲ್ಲಾಂದ್ರೆ ನಾ ಬೆಳಗ್ಗಿನ ಬರ್ತೇನೆ.
ಹಾ, ನೈಟ್ ಬರೋದಿಲ್ಲ, ಬೆಳಗ್ಗಿನ ಬರ್ತೀರಾ? ಅದ್ ಅಂತದೇನೈತೆ ಆಫೀಸ್ ಕೆಲಸ?
ಅದನ್ನೆಲ್ಲ ನಾನು ನಿನಗೀಗ ಹೇಳೋಕ್ಕಾಗಲ್ಲ, ಹೇಳ್ದಷ್ಟು ಕೇಳು. ಆಫೀಸ್ ಕೆಲಸದ ಸಂಬಂಧ ನಾ ಹೊರಗೆ ಬಂದೇನಿ ಆತಾ? ಇಷ್ಟು ನೀನು ಕನ್ನಡ ಅರ್ಥ ಆಕತ್ತಲ್ಲ?
ಅಲ್ಲ ಅದು
ಅದು ಇಲ್ಲ ಇದು ಇಲ್ಲ, ಫೋನ್ ಇಡು.
ಇವಂದ್ ಯಾಕೋ ಅತಿನ ಆತ, ಏನೋ ಗಂಡ ಅಂತ ಮರ್ಯಾದೆ ಕೊಟ್ಟಿದ್ದ ತಪ್ಪಾಗೈತಿ ಅನಸ್ತತಿ. ಅಲ್ಲ, ನೈಟ್ ಹೋಗುವಂತದ್ದು ಏನಿರ್ಬೋದು ಆಫೀಸಿನ ಕೆಲಸ? ಯಾವಾಗೂ ನೈಟ್ ಆಫೀಸ್ನಾಗ ಕೆಲಸ ಇದ್ದಿದ್ದು ಕೇಳೇ ಇಲ್ಲ ನಾನು. ಇವತ್ತು ಮಾತ್ರ ಏನ್ ಬಂತ ದಿಢೀರ್ ಅಂತ? ಮತ್ತೇನ್ರ ನನ್ಲಿಂದ ಏನ್ರ ಮುಚ್ಚಿಡಾಕತ್ತಾರೋ ಏನು? ಅಥವಾ ಅಪ್ಪ ಅವ್ವನ್ ನೆನಪಾಗಿ ಓಡಿ ಹೋಗ್ಯಾನ ನೋಡಾಕ? ಯಾವ್ದಕ್ಕೂ ಫೋನ್ ಮಾಡಿ ತಿಳ್ಕೊಬೇಕ. ಯಾರಿಗ್ ಫೋನ್ ಮಾಡ್ಲಿ? ದೊಡ್ಡಕ್ಕಿ ಪ್ರೇಮ ಅಂತ್ರು ಆಕಿಗೆ ಹಚ್ಚಾಕ ನನಗರ ಒಂದೀಟು ಮನಸ್ಸು ಬರಲ್ಲ. ನನ್ ಗಂಡನ್ ಕೂಟ ಎಷ್ಟು ಕ್ಲೋಸ್ ಆಗಿ ಮಾತಾಡ್ತಾಳ, ಆಕಿ ನೋಡಿದ್ರ ನನಗ ರಗತ ಕತ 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 ಕುದಿತೈತಿ. ಆಕಿಗ್ ಮಾತ್ರ ಮೊದ್ಲು ಹಚ್ಚಂಗಿಲ್ಲ. ಇನ್ನ ಸಣ್ಣಕಿ ಮಲ್ಲಿಕಾ ಶರಾವತ್, ಚಾಕ್ಲೇಟ್ ಒಂದ್ ಇದ್ ಬಿಟ್ರೆ ಯಾ ಪ್ರಪಂಚ ಜ್ಞಾನನೇ ಇರಂಗಿಲ್ಲ. ಚಾಕ್ಲೇಟ್ ತಿಂದ್ ತಿಂದು ಮೈಯಾಗೆಲ್ಲ ಸೊಕ್ಕು ತುಂಬಿಕೊಂಡಾಳ. ನನ್ ಕೂಟಂತ್ರು ಎಷ್ಟು ಸೊಕ್ಕಿಲ್ಲ ಮಾತಾಡ್ತಾಳ. ನಾ ಅಂತೂ ಆಕಿಗೆ ಫೋನ್ ಹಚ್ಚಂಗಿಲ್ಲ. ಯಾರಿಗ್ ಹಚ್ಚಲಿ? ನಮ್ಮ ಮಾವಗ್ ಹಚ್ಬೇಕಂದ್ರೆ ರಾತ್ರಿ ಫುಲ್ ಟೈಟ್ ಆಗಿರ್ತಾನ, ಬೇಡ ಅವಂಗ ಹಚ್ಚುದು. ಇನ್ನು ಉಳ್ದವಂದ್ರ ಸಂತಪ್ಪ ಒಬ್ಬವ, ಅವಂಗ ಹಚ್ಚಿ ಇನ್ನ ಮಾತಾಡಿ ಕೇಳ್ಬೇಕು.
Hello.
Hello.
Santu ಅಣ್ಣಾರಲ್ರಿ?
ಹೌದ್ರಿ.
ನಾನ್ರಿ ನಿಮ್ ಶೋಭಾ ಬೈನಿ.
ಹಾಂ, ಹೇಳ್ರಿ ವೈನಿ, ಆರಾಮದಿರಿ?
ಹಾ, ಆರಾಮದೇನಿ. ಏನಿಲ್ಲ, ಇವ್ರದ್ದು ಫೋನ್ ಯಾಕೋ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಊರಿಗೇನ್ರ ಬರ್ತೇನಂದಿದ್ರನ್ರಿ?
ಸಂತು ಅಣ್ಣಂದೊಂದು ಮಿಸ್ ಕಾಲ್ ಬಂದಿತ್ತು ರೀ ಈಗ ಒಂದು 20 ನಿಮಿಷದ ಹಿಂದೆ. ನಾನು ವಾಪಸ್ ಕಾಲ್ ಮಾಡಿದೆ, ಇಲ್ಲ ನಾನು ಅಲ್ಲೇ ಬಂದು ಮಾತಾಡ್ತೀನಿ ಅಂತ ಫೋನ್ ಕಟ್ ಮಾಡಿದ. ಬಹುಶಃ ಅಣ್ಣ ಏನಾರ ಬರಾತಿರ್ಬೇಕ್ರಿ ಊರಿಗೆ. ನೀವು ಬರ್ಬೇಕಾಗಿತ್ರಿ ವೈನಿ, ಚಲೋ ಇರ್ತಿತ್ತು.
ಆ, ನಾನು ಬರ್ತಿದ್ದೆ, ಆದ್ರೆ ನಿಮ್ಮಣ್ಣ ಊರಿಗೆ ಹೋಗ್ತೇನಂತ ಏನು ನನಗೆ ಹೇಳೇ ಇಲ್ಲ ರೀ. ಹೇಳಿದ್ರೆ ಖಂಡಿತ ನಾನು ಬರ್ತಿದ್ದೆ.
ಓ ಹೌದೇನ್ರಿ? ಹಂಗಾದ್ರೆ ಏನೋ ಬೇರೆ ಕೆಲಸದ ಮೇಲೆ ಬಂದಿರ್ಬೇಕ್ರಿ ಅವನ. ಸರಿ ವೈನಿ, ನಾನೇ ನಿಮಗೆ ಕಾಲ್ ಮಾಡ್ಬೇಕಂತಿದ್ದೆ. ಈಗ ನನಗೂ ಪುನಾಕ ಟ್ರಾನ್ಸ್ಫರ್ ಆಗಿತ್ರಿ. ಅದಕ್ಕೆ ನೀವು ಅಣ್ಣ ಎಲ್ಲರೂ ಬರ್ಬೇಕು. ಅವು ಬರ್ತಾಳ, ಅಪ್ಪ ಅಮ್ಮ ಎಲ್ಲರೂ ಬರ್ತಾರ್ರಿ. ನೀವು ಅವ್ರ ಜೊತೆ ಬರ್ರಿ, ಸ್ವಲ್ಪ ಎಲ್ಲರೂ ಫ್ಯಾಮ್ಲಿ ಸೇರಿ ಒಂದಿಟ್ಟು ಟೈಮ್ ಸ್ಪೆಂಡ್ ಮಾಡೋನು. ಅದಕ್ಕೆ ಮತ್ತೆ ತಪ್ಪದ ಬರ್ತೀರಲ್ಲ?
ನನಗೆ ರಜಾ ಸಿಗೋದ ಡೌಟ್ ರೀ, ಬಟ್ ಸಿಕ್ಕರೆ ನಾ ಖಂಡಿತ ಬರ್ತೀನಿ, ಏನು ತೊಂದರೆ ಇಲ್ಲ.
ಹಾಂ, ಆತ್ರಿ ವೈನಿ, ಓಕೆ.
Okay, bye.
ಬಾಯ್.
ಊರಿಗೆ ಹೋಗ್ಯಾನ ಅಪ್ಪ ಅವ್ವ ಅಣ್ಣ ತಮ್ಮ ನೋಡಾಕ. ಹೋಗ್ ಹೋಗ, ಎಲ್ಲಿ ಹೋಕ್ಕಿ? ಹೆಂಡ್ತಿದ್ದಲ್ಲೇ ಬರಾಕ ಬೇಕ. ಮಾಡ್ತೇನೆ ನಿನ್ನ ಮೇಲೆ ನಿನಗ. ಎಷ್ಟು ದಿನ ಓಡ್ತಿ ಓಡ್, ಒಮ್ಮಿಲ್ದ ಒಮ್ಮೆ ಬರಾಕ ಬೇಕ, ಅವಾಗ ಮಾಡ್ತೇನೆ ನಿನಗ. ಏನಾರ ಹೋಟೆಲ್ನಾಗ ಆರ್ಡರ್ ಮಾಡ್ಕೊಂಡು ಆರಾಮಾಗಿ ತಿಂದು ಮಕ್ಕೊಂಡ್ಬಿಡ್ತೇನೆ.